ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vayuputra truck vlogs. ಮತ್ತೆ ಹೊಸ ವಿಡಿಯೋದೊಂದಿಗೆ ಬಂದಿದ್ದೀನಿ. ನಾನಿವಾಗಿದ್ದೀನಿ ಕೇರಳದಲ್ಲಿ. ಲಾಸ್ಟ್ ಟೈಮ್ ರಬ್ಬರ್ ಲೋಡ್ ಮಾಡಿದ್ವಲ್ಲ, ಸೇಮ್ ಫ್ಯಾಕ್ಟ್ರಿಗೆ ಬಂದಿದ್ದೀವಿ. ಎಲ್ಲಿಗಪ್ಪ ಲೋಡು ಅಂದರೆ ಬೆಂಗಳೂರಿಗೆ. ಸೊ ಟನ್ನೇಜ್ ಬಂದು 7-7.5 ಟನ್ ಬರುತ್ತೆ ಅಂತ ಹೇಳೋರೆ. ಅಪ್ರಾಕ್ಸಿಮೇಟ್ 8 ಟನ್ನು ಅಂದ್ಕೊಳ್ಳಿ. ಸೊ 8 ಟನ್ ಅಂದರೆ ಒಂದು ಒಳಗಡೆನೆ ಬರುತ್ತೆ, ಇಲ್ಲ ಮೇಲಾದರೂ ಬರ್ಬೋದು. ಸೊ ಇವಾಗ ಇಲ್ಲಿಂದ ಬಾಡಿಗೆ ಎಲ್ಲ ಅಷ್ಟಕ್ಕಷ್ಟೇ ಇರೋದು. ಟನ್ಗೆ 2000 ರೂಪಾಯಿ ಇದೆ. ಬೆಂಗಳೂರು JC road unload ಆಗೋದು. ಸೊ ಇವಾಗ ಗಾಡಿ ನಾನು ನಿನ್ನೆ ನೈಟಾಗಿ ಬಂದಿಲ್ಲ, ಹಾಲ್ಟ್ ಆಗಿದೆ. ಸೊ ಬೆಳಿಗ್ಗೆ 8:30ಗೆ ಗಾಡಿ ಬೇಕು ಅಂತ ಹೇಳಿದ್ರು. ಬಂದು ನಾನು ನೈಟೇ ಹಾಲ್ಟ್ ಆದೆ. ಯಾಕೆಂದರೆ ಹೊರಗಡೆ ಎಲ್ಲ ಅಷ್ಟು ನೀರಿನ ವ್ಯವಸ್ಥೆ, ಆಮೇಲೆ ವಾಶ್ರೂಮ್ಗೆ ಎಲ್ಲ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಫ್ಯಾಕ್ಟ್ರಿಯಲ್ಲೆಲ್ಲ ಇದೆ. ಸೊ ಬಂದು ನೈಟ್ ಹಾಲ್ಟಾಗಿ ಬೆಳಿಗ್ಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಕೂತಿದ್ದೆ. ಇವಾಗ ಟೈಮ್ ಬಂದು 11 ಗಂಟೆ ಆಗಿದೆ. ಇವಾಗ ಕರೆದಿದ್ದಾರೆ. ಸೊ ಲಾಸ್ಟ್ ಟೈಮು ಕೆಳಗಡೆ ಇನ್ನೊಂದು ಗೋಡನ್ಗೆ ಹೋಗ್ಬಿಟ್ಟು ಲೋಡ್ ಮಾಡಿದ್ದಿದ್ದು, ಬಟ್ ಈ ಟೈಮು ಇಲ್ಲೇ ಲೋಡ್ ಮಾಡ್ತಾ ಇದ್ದಾರೆ. ಇದೇ ಗೋಡನಲ್ಲೇ ಲೋಡ್ ಆಗುತ್ತಂತೆ. ಸೊ ನಾನು ಲಾಸ್ಟ್ ಟೈಮ್ ಹೋದಂಗೆ ಕೆಳಗಡೆ ಹೋಗ್ಬೇಕಲ್ಲಪ್ಪ ಅಂದ್ಕೊಂಡಿದ್ದೆ, ಬಟ್ ಆ ಥರ ಏನಿಲ್ಲ. ಸೊ ಅವ್ರದ್ದೊಂದು ಗಾಡಿ ಹಾಕಿದ್ದಾರೆ ಇಲ್ಲೇ, ಅಶೋಕ್ ಲೇಲ್ಯಾಂಡು. ಆ ಗಾಡಿ ತೆಗಿತಾರೆ. ಆ ಗಾಡಿ ಪ್ಲೇಸಲ್ಲಿ ನನ್ನ ಗಾಡಿ ಹಾಕಬೇಕು. ಸೊ ಅಲ್ಲೇ ಲೋಡ್ ಮಾಡ್ತಾರೆ. ಲೇಬರ್ಸ್ ಎಲ್ಲ ರೆಡಿ ಇದ್ದಾರೆ ಹಿಂದ್ಗಡೆಗೆ. ನೋಡೋಣ ಎಷ್ಟೊತ್ತಿಗೆ ಮಾಡ್ತಾರೆ ಏನು ಅಂತ ನೋಡಿಕೊಂಡು. ಬೇಗ ಆಗಿದ್ದಿದ್ರೆ ಒಂದು ಸ್ವಲ್ಪ ನನಗೂ ಈಸಿ ಆಗಿರೋದು, ಇಲ್ಲಿಂದ ಬೇಗ ಹೊರಡ್ಬೋದಾಯಿತು. ಸೊ ನೈಟ್ ಆದರೂ ಪರವಾಗಿಲ್ಲ, ನೈಟ್ ಆದ್ರೂ ಬೆಳಗಿನ ಜಾವ ಅಷ್ಟೊತ್ತಿಗೆ ನಾನು ಅನ್ಲೋಡ್ ಪಾಯಿಂಟಲ್ಲಿ ಇರ್ತೀನಿ. ಲೋಡ್ ಆಗಿ 1-1.5 ಅವರ್ಗೆ ಬಿಲ್ ಕೂಡ ಬರುತ್ತೆ. ಹಾಗೆ ಇಲ್ಲಿ ಹೋಟೆಲ್ಗೆಲ್ಲ ತುಂಬ ತೊಂದರೆ ಇದೆ ಗುರು, ನಾಷ್ಟ ಊಟ ಎಲ್ಲ ಸಿಗಲ್ಲ. ಹಾಗೆ ಅದಕ್ಕೇ ನಾನು ಝೊಮ್ಯಾಟೋದಲ್ಲಿ ಬುಕ್ ಮಾಡಿದ್ದೀನಿ ದೋಸೆ, 2 ಪ್ಲೇಟ್ ದೋಸೆ ಬುಕ್ ಮಾಡಿದ್ದೆ. ಸೊ ಬರ್ತಾಯಿದೆ. ಒಂದು ಪ್ಲೇಟ್ ಆಗಲ್ಲ ಗುರು, ಇಷ್ಟೆಷ್ಟು ಕೊಡ್ತಾರೆ, ಹಪ್ಪಳ ಕೊಟ್ಟಂಗೆ ಇಷ್ಟು ಬರುತ್ತೆ ದೋಸೆ ಇದು. ಸೊ 3 ಪೀಸ್ ಕೊಡ್ತಾರೆ ಒಂದು ಪ್ಲೇಟಲ್ಲಿ, 50 ರೂಪಾಯಿ ಒಂದು ಪ್ಲೇಟು. ಅದೆಲ್ಲ ನಮ್ಗೆ ಎಲ್ಲಿ ಸಾಲುತ್ತೆ ಹೇಳಿ. ಅದಕ್ಕೆ 2 ಪ್ಲೇಟ್ ಬುಕ್ ಮಾಡಿದ್ದೀನಿ. ಲಾಸ್ಟ್ ಟೈಮ್ ಏನಾಗಿತ್ತು ಅಂದರೆ, ಝೊಮ್ಯಾಟೋದಲ್ಲಿ ಇಲ್ಲಿ ಊಟ ಬುಕ್ ಮಾಡಾದ್ಮೇಲೆ ಗಾಡಿ ತೊಗೊಂಡು ಲೋಡಿಗೆ ಅಲ್ಲಿ ಕರ್ಕೊಂಡೋಗಿದ್ರು ಪಾಪ. ಮತ್ತೆ ಅಲ್ಲಿಂದ ನಾನು ಇಲ್ಲಿಗೆ ಬಂದು ಟಿಫನ್ ತೊಗೊಂಡು ಮತ್ತೆ ನಡ್ಕೊಂಡು ಹೋಗಿದ್ದೆ ಅಲ್ಲಿಗೆ. 1-1.5 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಗಾಡಿ ತೆಗೆದ್ರು, ನಾವು ಗಾಡಿ ಸ್ಟಾರ್ಟ್ ಮಾಡಿ ಬಿಡೋಣ. ಫಸ್ಟು ಡೋರ್ ಓಪನ್ ಮಾಡಬೇಕು, ಮತ್ತೆ ಅಲ್ಲಿ ಬಿಟ್ಟಾದ್ಮೇಲೆ ಡೋರ್ ಓಪನ್ ಮಾಡೋಕ್ಕಾಗಲ್ಲ ಅಂತೇನಿಲ್ಲ, ಮಾಡ್ಬೋದು. ಬಟ್ ಅವ್ರು ಲೋಡ್ ಮಾಡ್ತಾರೇನೋ ಗೊತ್ತಿಲ್ವಲ್ಲ ಹಂಗೆ. ಇದು ನೆನ್ನೆ ಇಕ್ಕಿರೋ ಮ್ಯಾಟು ಎತ್ತಿಲ್ಲ. ಫಸ್ಟ್ ಡೋರ್ ಓಪನ್ ಮಾಡೋಣ, ಅವ್ರು ಹೆಂಗಾರ ಮಾಡ್ಕೊಂಡ್ಲಿ. ಓ, ಇಲ್ಲಿ ಲಾಕಿ ಹಾಕಿಲ್ವ ನಾನು ನಿನ್ನೆ? ವೆಯ್ಟ್ ಐತೆ ಗುರು ಡೋರು. ಅನ್ಲೋಡ್ ಮಾಡಿ ಟಾರ್ಪಲ್ ಅಲ್ಲೇ ಸುತ್ತಬಿಟ್ಟು ಬಿಸಾಕ್ಬಿಟ್ಟಿದೆ. ಇವಾಗ ಆ ಟಾರ್ಪಲ್ನ ಎತ್ತಿ ಇಲ್ಲೆಲ್ಲ ಸೈಡಿಗೆ ಎಸಿಬೇಕು. ಸೈಡಿಗೆ ಹಾಕ್ಬಿಟ್ಟು ಆಮೇಲೆ ಮತ್ತೆ ಲೋಡ್ ಆದ್ಮೇಲೆ ಕವರ್ ಮಾಡ್ಬೇಕು ಅದನ್ನೇ. ಬನ್ನಿ ಲಾಸ್ಟ್ವರೆಗೂ ಬಿಡೋಣ. ಟೊಮೆಟೊದಲ್ಲಿ ಫುಡ್ಡು ಕೂಡ ಬಂತು, ಇನ್ನೂ ಲೋಡ್ ಸ್ಟಾರ್ಟ್ ಮಾಡಿಲ್ಲ. ಬನ್ನಿ ಈಸ್ಕೊಬರೋಣ ಫುಡ್ಡು. ಅವ್ರ ಜೊತೆ ಯಾವ ಥರ ಮಾತಾಡೋದು ಅಂತಲೇ ಗೊತ್ತಿಲ್ಲ, ಅಂದರೆ ನಮ್ಮ ಭಾಷೆ ಅವ್ರಿಗೆ ಬರಲ್ಲ. ಆ ವಯ್ಯ ನನ್ನ ಮೊಬೈಲ್ ಫೋನ್ ಮಾಡ್ತಾಯಿದ್ದೇನೆ, ಫೋನಲ್ಲಿ ಒಳಗಡೆ ಇದೆ. ಭಯ್ಯ ಬಾಲಾಜಿ ಹಾಂ, thank you. ಬಂತು ನೋಡಿ ನಮ್ಮ ದೋಸೆ. ಇಲ್ಲಿ ಆಲ್ಮೋಸ್ಟು ಪ್ಲಾಸ್ಟಿಕ್ ಜಾಸ್ತಿ ಯೂಸ್ ಮಾಡಲ್ಲ ಗುರು, ಈ ಥರ ಪೇಪರ್ನೇ ಯೂಸ್ ಮಾಡ್ತಾರೆ. ಒಳ್ಳೊಳ್ಳೆ ಥಿಂಗ್ಸು, ಒಳ್ಳೊಳ್ಳೆ ವಿಷಯಗಳು ಕಲಿಯೋದು ತುಂಬ ಇದೆ ನಾವು ಕೇರಳದಲ್ಲಿ. ಸೊ ಬಿಲ್ಲು 86 ರುಪೀಸ್ ಆಗಿದೆ, ಬಟ್ 120 ಸಮಥಿಂಗ್ ಏನೋ ಆಗಿದೆ ಎಲ್ಲ ಸೇರಿ. ಬಿಲ್ ಹಿಂಗಿದೆ. ದೋಸೆ ಬಿಸಿನೇ ಇಲ್ಲಪ್ಪ, ಯಾವಾಗ ಸ್ಟಾರ್ಟ್ ಮಾಡ್ತಾರೋ ಗೊತ್ತಿಲ್ಲ. ಫಸ್ಟ್ ನಾವು ಟಿಫನ್ ಮಾಡ್ಕೊಂಬಿಡೋಣ. ಯಾವ ಥರ ಕೊಟ್ಟಿದ್ದಾರೆ. ಇದು ಒಂದು ಪ್ಲೇಟು, ಸೊ ಇದು ಒಂದು ಪ್ಲೇಟು. ನನ್ಗನ್ಸಿದ ಪ್ರಕಾರ ಬರೀ ದೋಸೆ ಇದೆಯಾ ಇಲ್ಲ ಸಾಂಬಾರು ಏನಾರ ಕೊಟ್ಟಿದ್ದಾರಾ ಅನ್ನೋದೇ ಡೌಟು. ಸಾಂಬಾರು ಏನಿಲ್ಲ ಇದರಲ್ಲಿ, ಕಾಣಿಸ್ತಾ ಇಲ್ಲ. ಎರಡೇ ಇರೋದು. ಓಪನ್ ಮಾಡೋಣ ನೋಡಿ. ದೋಸೆ ಒಂದು ಕವರಲ್ಲಿ, ಏನು ಸೈಡ್ಸ್ ಒಂದು ಕವರಲ್ಲಿ ಕಟ್ಟೋರೆ, ಚಟ್ನಿ ಸಾಂಬಾರು ಒಂದು ಕವರಲ್ಲಿ, ದೋಸೆ ಒಂದು ಕವರಲ್ಲಿ. ಓಕೆ ನೋಡಿ, ಇಷ್ಟೇ ದಪ್ಪ ಬರೋ ದೋಸೆ. ಹಪ್ಪಳ ಪಾಪಡ್ ಪಾಪಡ್ ಅಷ್ಟು ದಪ್ಪ ಬರುತ್ತೆ ಒಂದು ದೋಸೆ. ಇದು ನಮ್ಮ ಮನೇಲಿ 4 ದೋಸೆ ಮಾಡ್ತಾರೆ. 4 ದೋಸೆ ಸೇರಿ ಒಂದು ದೋಸೆ ಮಾಡ್ತಾರೆ ನಮ್ಮ ಮನೇಲಿ. ಇದು 3 ದೋಸೆ ಇರೋದಿಲ್ಲಿ. ಏನು ಮಾಡೋಕ್ಕಾಗಲ್ಲ, ಪಾಲಿಗೆ ಬಂದು ಪಂಚಾಮೃತ ಇವತ್ತಿಗೆ ಇದೆ ದೇವ್ರು ನಮಗೆ. ಬನ್ನಿ ಮಾಡ್ಕೊಡುವ. ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ಇವಾಗ. ಟಾರ್ಪಲ್ಲೆಲ್ಲ ಮಡಚಿ ಮೇಲೆ ಹಾಕಿದ್ವಿ. ಸೊ ಇವಾಗ ಹಿಂಗೆ ಹಾಕ್ತಾರೆ.
कुछ देखना नहीं है, हटा देखना।
ನಾವು ಮೂರೇ ಜನ ಫಟಾಫಟ್ ಹೆಂಗೆ ಲೋಡ್ ಮಾಡ್ತಾರೆ ಇಲ್ಲಿ. ಬಟ್ ನಿಲ್ಸ್ಬೇಕಾದ್ರೆ 4 ಜನ ಇದ್ರೂ ಆಗಲ್ಲ. ಮ್ಯಾಟ್ ಡ್ಯಾಮೇಜ್ ಆಗಿದೆ ನೋಡಿ, ಚೇಂಜ್ ಮಾಡ್ತಾರೆ. ಆ ಥರ ಡ್ಯಾಮೇಜ್ ಆಗಿದೆ ರಿಜೆಕ್ಟ್ ಆಗುತ್ತೆ. ಸೊ ಅದಕ್ಕೆ ಫಸ್ಟೇ ತೆಗ್ದು ಸೈಡಿಗೆ ಹಾಕ್ಬಿಡ್ತಾರೆ. ಟಿಫನ್ ಮಾಡ್ಕೊಂಡಿದ್ದು ಕಾರ್ಯಕ್ರಮ ಎಲ್ಲ ಮುಗೀತು. ಇನ್ನೇನಿದ್ರು ಲೋಡ್ ಆಗೋವರೆಗೂ ಸ್ವಲ್ಪ ರೆಸ್ಟ್ ಮಾಡಬೇಕು. ಸೊ ಮಿನಿಮಮ್ ಅಂದ್ರೆ 1 ಅವರ್ ಚೈಯೇ ಲೋಡ್ ಕರ್ನೆ ಕಾ. 1 ಅವರ್, 2 hour, 2 hour, 2 hour ಚೈಯೇ load ಕರ್ನೆ ಕಾ, ಪೂರಾ ಹೋನೆ ಕಾ. 2 ಗಂಟೆ, 2, 2.5 ಅವರ್ ಆಗುತ್ತೆ. ಏಕೆಂದರೆ ಮೂರೇ ಜನ ಇರೋದು. ಬರ್ತಾರೆ, ಇನ್ನೂ ಲೇಬರ್ ಇದ್ದಾರೆ, ಬಟ್ ಬರ್ಬೋದು ನಿಧಾನಕ್ಕೆ. ನೋಡಿ, ಸ್ನಾನ ಮಾಡಿದ್ರು ಕೂಡ ಸಿಕ್ಕಾಪಟ್ಟೆ ಬೆವರು ಸುರಿದೋಯ್ತದೆ ಹಣೆಯಲ್ಲಿ.
ಬನ್ನಿ, ಅವ್ರ ಪಾಡಿಗೆ ಅವ್ರು ಲೋಡ್ ಮಾಡಿ, ನಮ್ಮ ಪಾಡಿಗೆ ನಾವು ರೆಸ್ಟ್ ಮಾಡುವ. ಲೋಡೆಲ್ಲ ಆಗಿ ಬಿಲ್ ಬರೋ ಅಷ್ಟೊತ್ತಿಗೆ ಇನ್ನೂ ಬಿಲ್ ಬಂದಿಲ್ಲ ಆ್ಯಕ್ಚುಲಿ. ಟಾರ್ಪಲ್ಲು ಹಗ್ಗ ಎಲ್ಲ ಹಾಕೊಂಬಿಟ್ಟಿದ್ದೀವಿ. 6:30 ಆಗಿದೆ ಟೈಮ್ ಬಂದಿವಾಗ. ಸೊ ಸಿಂಪಲಾಗಿ ಹಾಕಿದ್ದೀನಿ ಗುರು, ಇಲ್ಲಿ ಯಾರು ಹುಡುಗರು ಸಿಕ್ಕಲಿಲ್ಲ, ಎಲ್ಲ ನಾನೇ ಹಾಕ್ಕೊಂಡಿದ್ದಾಯ್ತು. ಟಾರ್ಪಲ್ಲೆಲ್ಲ ಬಿಟ್ಕೊಂಡು ಗ್ಯಾಪೆಲ್ಲ ಬಿಟ್ಟಿದ್ದೀನಿ. ಮಳೆ ಬಂದರೂ ಏನು ಟೆನ್ಷನ್ ಇಲ್ಲ, ರಬ್ಬರ್ ಐಟಮ್ ಅಲ್ವಾ, ನೆಂದರೂ ಏನು ತೊಂದರೆ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನೆಂದು ಅದೇನಾರ ಎಡವಟ್ಟಾಗಿ ಪಾರ್ಟಿಕಲ್ ಉಗಿಸ್ಕೊಳ್ಳೋವರೆಗೂ ನನಗೆ ನನ್ನ ಮೇಲೆ ಧೈರ್ಯ ಇರುತ್ತೆ. ಉಗಿಸ್ಕೊಂಡಾದ್ಮೇಲೆ ಏನು ಮಾಡೋಕ್ಕಾಗಲ್ಲ. ಸೊ ನೋಡೋಣ, ನೆಂದ್ರೆ ಏನಾಗಲ್ಲ, ರಬ್ಬರ್ ಅಲ್ವಾ, ಆ ಒಂದು ಕಾನ್ಫಿಡೆನ್ಸಲ್ಲಿ ಇದ್ದೀನಿ. ಸೊ ಬಿಲ್ ಇನ್ನೂ ಬಂದಿಲ್ಲ. ಆಲ್ರೆಡಿ ಕಂಪ್ನಿಗಳೆಲ್ಲ ಕ್ಲೋಸ್ ಆಯ್ತಾ ಇದ್ದಾವೆ, ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಕೂಡ ಬಂತು. ಸೊ ಇನ್ನೇನಿಲ್ಲ, ನಮ್ಮ ಕೆಲಸ ಇಲ್ಲಿಂದ ಹೊರಡೋದಷ್ಟೇ. ಪೇಮೆಂಟ್ ಗಿಮೆಂಟ್ ಎಲ್ಲ 2 ಪೇ ಬಾಡಿಗೆಗಳಿವು. ಅನ್ಲೋಡ್ ಆದಮೇಲೆ ಏನೋ ಸಿಗೋದು ನಮಗೆ ಅನ್ಲೋಡ್ ಪಾಯಿಂಟಲ್ಲಿ. ಬನ್ನಿ ಹೊರಡೋಣ. ಇನ್ನೂ ಇಷ್ಟು ಡೀಸೆಲ್ ಇದೆ, ಇದೇನಾರು ಕೊಯಂಬತ್ತೂರ್ವರೆಗೂ ಹೋದರೆ ಆರಾಮಾಗಿ ಅಲ್ಲಿಂದ ಸ್ವಲ್ಪ ಡೀಸೆಲ್ ಹಾಸ್ಕೊಂಡು ಹೋಗ್ಬೇಕಾಗುತ್ತೆ. ಕೊಯಂಬತ್ತೂರ್ವರೆಗೂ ಹೋಗೋದು ಡೌಟು ನನ್ನ ಪ್ರಕಾರ. ಸೊ ಹೋದರೆ ಅಲ್ಲೆಲ್ಲರ ಹಾಸ್ಕೊಂಡು ಹೋಗೋಣ. ಬನ್ನಿ ಹೋಗೋಣ ಇಲ್ಲಿಂದ. ಟೈಮ್ ಆಗಿ ಹೋಯ್ತು, 6:30 7 ಗಂಟೆ ಆಯಿತು. ಬೆಳಿಗ್ಗೆ ಸಾರಿ ನಿನ್ನೆ ಈ ಟೈಮ್ಗೇನೋ ಬಂದಿದೆ, ಇದಕ್ಕಿಂತ ಬೇಗನೆ ಬಂದಿದೆ, ಬಟ್ ಆದರೂ ಲೋಡ್ ಆಗಿಲ್ಲ ಬೇಗ. ಸೊ ಇವಾಗ ಆಯಿತು, ಬನ್ನಿ ಹೋಗೋಣ. ಕೇರಳದಲ್ಲಿ ನಮ್ಗೆ ಈ ಥರ ಹೋಟ್ಲುಗಳು ಸಿಕ್ಬಿಟ್ರೇ ಖುಷಿ, ಯಾಕೆಂದರೆ ದೋಸೆ, ಪರೋಟ, ಚಿಕನ್ ಎಲ್ಲ ಸಿಗುತ್ತೆ, ಆಮೇಲೆ ಲೋ ಕಾಸ್ಟು. ಸೊ ಹೋಗಿ 5 ದೋಸೆ ಮತ್ತು ಒಂದು ಆಮ್ಲೆಟು ಮತ್ತು ಒಂದು ಕಪ್ಪು ಟೀ ಕುಡಿದ್ಬಿಟ್ಟು ಬಂದೆ. ಟೋಟಲ್ 90 ರೂಪಾಯಿ ಆಯಿತು ಗುರು. ಆರಾಮಾಗಿ ಕಣ್ಮುಚ್ಕೊಂಡು ತಿನ್ಬೋದು. ಬೇರೆ ಕಡೆ ಎಲ್ಲ ನೋಡಿದ್ದೀವಲ್ಲ ನಾವು, ಆನ್ಲೈನ್ ಬುಕ್ ಮಾಡೋದ್ರೆ 250 ರೂಪಾಯಿ 300 ರೂಪಾಯಿ ಆಗುತ್ತೆ. ಸೊ ಅದಕ್ಕಿಂತ ವರ್ತು, ಎಷ್ಟೋ ವರ್ತ್ ಇದು. ಸೊ ಊಟ ಎಲ್ಲ ಮುಗ್ಕೊಂಬಂದೆ, ಬನ್ನಿ ಇಲ್ಲಿಂದ ಹೊರಡೋಣ. ವಿಷಯ ಏನಪ್ಪ ಅಂದರೆ, ಹೆಡ್ಲೈಟ್ ಆನ್ ಮಾಡಿದ್ದೀನಿ, ಫೋಕಸ್ಸೇ ಬರಲ್ಲ, 1% ಫೋಕಸ್ ಇಲ್ಲ ಅದು. ಇನ್ನೊಂದೇನಪ್ಪ ಅಂದರೆ ಫೋಕಸ್ ಲೈಟ್ ಐತೆ, ಆನ್ ಮಾಡೋಂಗಿಲ್ಲ ಇವಾಗ ಸಿಟಿ ಒಳಗಡೆ ಇಲ್ಲೆಲ್ಲ ಆನ್ ಮಾಡೋಂಗೇ ಇಲ್ಲ, ಫೈನ್ಗಳು ಡೈರೆಕ್ಟು. ಸೊ ಪೊಲೀಸವ್ರು ಎಲ್ಲ ಕಡೆ ಅಲರ್ಟ್ ಆಗಿರ್ತಾರೆ ಇವಾಗ. ಅದಕ್ಕೆ ಇವಾಗ ಹಾಕ್ದಂಗೆ ಈ ಪಬ್ಲಿಕ್ ಬೆಳಕು ಏನೈತೆ, ಸೊ ಗೌರ್ಮೆಂಟ್ ಬೆಳಕಲ್ಲೇ ಹೋಗ್ಬೇಕು. ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅದಾದ್ಮೇಲೆ ಸ್ವಲ್ಪ ಘಾಟ್ ಸೆಕ್ಷನ್ ಸಿಕ್ತಂಗೆ ಸಿಗುತ್ತೆ, ಅಲ್ಲೆಲ್ಲ ಆನ್ ಮಾಡ್ಕೊಬೋದು. ಸ್ವಲ್ಪ ಹಂಗೆ ಮ್ಯಾನೇಜ್ ಗಿನೇಜ್ ಮಾಡ್ಕೊಂಡು ಹೋಗೋಣ ಬನ್ನಿ. ನೋಡಿ ಹೆಡ್ಲೈಟ್ ಫೋಕಸ್ಸೇ ಇಲ್ಲ, ಫೋಕಸ್ ಲೈಟ್ ಹಾಕಿದ್ರೆ ಹಿಡ್ದಾಕ್ಬಿಡ್ತಾರೆ. ಇಲ್ಲಿ ಮರದ ದಿಮ್ಮಿ ಹೊಡೆಯೋ ಗಾಡಿಗಳು ಯಾವ ಥರ ಇರುತ್ತೆ ಮತ್ತು ಅದಕ್ಕೆ ಸೈಡಲ್ಲೆಲ್ಲ ಯಾವ ಥರ ಕಟ್ಟಿರ್ತಾರೆ ರೆಡ್ ಲೈಟ್ಗಳನ್ನ, ಡೇಂಜರ್ ಲೈಟ್ಗಳನ್ನ ಅಂತೇಳಿ ತೋರಿಸ್ತೀನಿ. ನಾವು ಕಂಪಲ್ಸರಿ ಕಟ್ಟಿರ್ಲೇಬೇಕು ಇವಕ್ಕೆಲ್ಲ ರೂಲ್ಸ್. ಕಾಣಿಸ್ತಾ ಇದೆಯಾ?
ಆ ಥರ ಕಟ್ಟಿರ್ಬೇಕು ಕಂಪಲ್ಸರಿ. ನಾವಿವಾಗ 30 ಪುಜ ಸಿಟಿ ಒಳಗಡೆ ಇದ್ದೀವಿ. ಸೊ ಈ ಸಿಟಿ ದಾಟ್ಕೊಂಡು ಹೋಗ್ಬೇಕು. ಮತ್ತೆ ಕೊಚ್ಚಿನ್ಗೆ ಇನ್ನೂ ತುಂಬ ದೂರ ಇದೆ. ಎಲ್ಲ ಟಾಟಾ ಗಾಡಿಗಳೇ ಗುರು ಇವು. ಇಲ್ಲಿ ಮರದ ದಿಮ್ಮಿ ಹೊಡಿತಾರವೆಲ್ಲ ಟಾಟಾ SC ಗಾಡಿಗಳೇನೆ. LP ಗಾಡಿಗಳು ನಮ್ಗೇನು ಜಾಸ್ತಿ ಕಂಡಿಲ್ಲ. SC ಗಾಡಿಗಳು ಮಾತ್ರ ಹೆವಿ ಇದ್ದಾವೆ. ಮರದ ದಿಮ್ಮಿ ಹೊಡಿಯೋಕ್ಕೆ ಅಂತಲೇ ಹೆವಿ ಪಕ್ಕಾ ಹೇಳಿ ಮಾಡಿಸ್ಕೊಂಬಿಟ್ಟವ್ರೆ ಗಾಡಿಗಳನ್ನ. ಲಾಸ್ಟ್ ಟೈಮ್ ಇದೇ ಪ್ಲೇಸಲ್ಲಿ ಬೆಂಜು, ಭರತ್ ಬೆಂಜ್ ಬಂದು ಯಾವುದೋ ಕಾರ್ ಮೇಲೆ ಹತ್ಬಿಟ್ಟಿತ್ತು. ಅದಕ್ಕೆ ಸಿಕ್ಕಾಪಟ್ಟೆ ಜಾಮ್ ಆಯಿತು. ಈ ಟೈಮಲ್ಲಿ ಅಷ್ಟು ಜಾಮ್ ಇಲ್ಲ. ಮಳೆ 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 ಹುಯ್ದಿದೆ ನೋಡಿ ಈ ಕಡೆಗೆಲ್ಲ. ಆವಾಗಲೇನೋ ಸ್ವಲ್ಪ ಬಂದು ಮಳೆ ನಿಂತೋಯ್ತು. ನಾವೇನಾದ್ರೂ ಈ ಥರ ಲೂಸ್ ಮೆಟೀರಿಯಲ್ ತುಂಬಿಟ್ರೆ ಮೇಯ್ನ್ ಬೇಕಾಗಿರೋದೇ ನಮಗೆ ಟಾರ್ಪಲ್ಲು. ಬಟ್ ಇಲ್ಲಿ ನೋಡಿ ಈ ಥರ ಕಟ್ಟಿಗೆ ತುಂಬಿಟ್ಟು ಟಾರ್ಪಲ್ ಅವಶ್ಯಕತೆನೇ ಇಲ್ಲ. ಬರೀ ಹಗ್ಗದಲ್ಲಿ ಎಷ್ಟು ಟೈಟಾಗಿ ಎಷ್ಟು ನೀಟಾಗಿ ಹೊಡೆದಿದ್ದಾರೆ, ಹತ್ಲ ಇತ್ಲ ಅಳ್ಳಾಡ್ದಂಗೆ. ನಮಗಂತೂ ಟಾರ್ಪಲ್ ಇರಲೇಬೇಕು ಇವರು ಲೂಸ್ ಗೀಸ್ ಮೆಟೀರಿಯಲ್ ಲೋಡ್ ಮಾಡಿದ್ವಿ ಅಂದರೆ. ಸೈಡ್ ಹೊಡಿಯೋಕೆ ಆಯ್ತಾ ಇಲ್ಲ ಅವಾಗಿಂದ. ಚಿಕ್ಕದು ರೋಡ್ಗಳೆಲ್ಲ. ಆಪೋಸಿಟ್ ನೋಡಿ ಗಾಡಿಗಳು ಹೆಂಗೆ ಬರ್ತವೆ. ಎಲ್ಲ ಕಲರ್ ಕಲರ್. ಇಲ್ಲಿ ನೋಡಿ ಈ ಥರ ಯಾವ ಕಲರ್ ಮಾಡ್ಸ್ಬಿಟ್ಟವ್ರೆ, ಗ್ರೀನು ಕಲರ್ನೇ ಚೇಂಜ್ ಮಾಡಿಸ್ಬಿಟ್ಟವ್ರು ಪಾಪ, ಕಂಪ್ನಿ ಕಲರ್ನೇ ಚೇಂಜ್ ಮಾಡಿಸ್ಬಿಟ್ಟವ್ರು.
ನೋಡಿ ಇಲ್ಲಿ ಆಪೋಸಿಟ್ ಬರ್ತೈತೆ ನೋಡಿ, ಈ ತರ ಎಸ್ಟಿ ಗಾಡಿಗಳು, ಡುಮ್ಮಿ ಹೊಡಿಯೋ ಗಾಡಿಗಳು. ಫೈನಲಿ ನನ್ನ ಕನಸಿನ ಮಳೆ ಬಿದ್ದು ಬಿಡ್ತು ಗುರು. ಈ ವರ್ಷದ ಮೊದಲ ಮಳೆ ನಾನು ನೋಡ್ತಾ ಇರೋದು. ಇಷ್ಟು ಜೋರಾಗಿ ಬರ್ತಾ ಇರೋದು ನೋಡ್ತಾ ಇರೋದು. ಬೆಂಗಳೂರಲ್ಲೇ ಇದಕ್ಕೂ 10% ಜಾಸ್ತಿ, 10 ಪಟ್ಟು ಜಾಸ್ತಿ ಹುಯ್ದಿದೆಯಂತೆ. ನಮ್ಮ ಮಮ್ಮಿ ಡೈಲಿ ಅಪ್ಡೇಟ್ ಕೊಡ್ತಾ ಇರ್ತಾರೆ. ಬಟ್ ನಾನು ಹೋಗಿದ್ ಕಡೆ ಮಳೆನೇ ಬರ್ತಿರಲಿಲ್ಲ, ನನ್ಗೆ ಅದೇ ಫೀಲ್ ಆಗೋದು. ಆಹಾ, ಇವತ್ತು ಖುಷಿ ಆಗೋಯ್ತು ಗುರು ನನಗೆ. ನಮ್ಮ ಟಾಟಾ ಗಾಡಿ ಸ್ಪೆಷಲ್ ಏನು ಗೊತ್ತಾ, ಮಳೆ ಬಂದ್ರೂ ನಾವು ಬ್ರೇಕ್ ಹಿಡಿದ್ರೆ ಕರೆಕ್ಟಾಗಿ ಕಂಟ್ರೋಲ್ ಸಿಗುತ್ತೆ. ಈಚರ್ ಗಾಡಿಗಳು ಹಂಗಲ್ಲ ಗುರು, ಎತ್ಲಾಗ್ಬೇಕು ಅತ್ಲಾಗೆ ಎಳ್ಕೊಂಡೋಗ್ಬಿಡ್ತವೆ ಬ್ರೇಕ್ ಹೊಡೆದ್ಬಿಟ್ರೆ. ಸೊ ಅದೊಂದು ಕಾನ್ಫಿಡೆನ್ಸು ಮಳೆಯಲ್ಲೂ ಗಾಡಿ ಹೊಡಿಯೋಕ್ಕೆ ಟಾಟಾ ಗಾಡಿನ. Yes, it's Tata. Tata it's just not a name, it's a brand, a brand. ಬನ್ನಿ ಹೋಗುವ. ಅಷ್ಟೇ, ಆವಾಗಲೇ ಹೋಯ್ತು ನಿಂತೋಯ್ತು, ಇವಾಗ ಅಲ್ಲೇ ತಣ್ಣಗಾಗೋಯ್ತು ನೋಡಿ. ಜಾಸ್ತಿ ಹುಯ್ಬೇಕು, ಬರ್ಬೇಕು ಇನ್ನ. ಎಲ್ಲ ಕಡೆ ಮಳೆ ಹುಯ್ದೈತೆ ಒಟ್ಟಿನಲ್ಲಿ ಇವತ್ತು. ಬೆಂಗಳೂರಲ್ಲೂ ಇದೈತೆ, ಮೈಸೂರಲ್ಲೂ ಇದೈತೆ, ಇಲ್ಲೂ ಇದೈತೆ. ಖುಷಿ, ಇನ್ನ ಸ್ಟಾರ್ಟು ಅನ್ಸುತ್ತೆ ಸೀಸನು. ಇನ್ನ ಗಾಡಿ ಹೊಡಿಯೋಕೆ ಒಳ್ಳೆ ಭಾರಿ ಇರ್ತದೆ, ಬಟ್ ಹುಷಾರಾಗಿ ಹೊಡಿಬೇಕಷ್ಟೇ. ಆಲ್ಮೋಸ್ಟ್ ನಾನು ನೋಡಿ ಇಷ್ಟು ದಿನದಿಂದ ಕೇರಳದಲ್ಲಿ ಗಾಡಿಗಳ ಆಕ್ಸಿಡೆಂಟ್ ನೋಡ್ರೆ ತುಂಬ ಕಮ್ಮಿ, ಬಟ್ ಇವತ್ತು ಸಿಕ್ಕಾಪಟ್ಟೆ ನೋಡ್ಬಿಟ್ಟಿದ್ದೀನಿ. ಸುಮಾರು ಗಾಡಿಗಳು, ದೊಡ್ಡ ದೊಡ್ಡ ಗಾಡಿಗಳೆಲ್ಲ ಆಕ್ಸಿಡೆಂಟ್ ಆಗಿದ್ದಾವೆ, ಚಿಕ್ಕ ಗಾಡಿಗಳು, ಕಾರ್ಗಳು ಎಲ್ಲ ಆಕ್ಸಿಡೆಂಟ್ ಆಗಿದ್ದಾವೆ. ಅದಕ್ಕೆ ಮಳೆಯಲ್ಲಿ ಹುಷಾರಾಗಿರ್ಬೇಕು. ಯಾರೇ ಗಾಡಿ ಡ್ರೈವರ್ಸ್ ಆಗಲಿ, ಯಾರ ಡ್ರೈವ್ ಮಾಡೋರೇ ಆಗಲಿ, ಟೂ ವೀಲರೇ ಆಗಲಿ, ಹುಷಾರಾಗಿ ಡ್ರೈವ್ ಮಾಡಿ, ಕೇರ್ಫುಲ್ಲಾಗಿ ಅಂತ ಹೇಳ್ತೀನಿ ಅಷ್ಟೇ. ಕೊಚ್ಚಿನ್ ಬಿಡ್ತಿದ್ದಂಗೆ ಫಸ್ಟ್ ಟೋಲ್ ಸಿಕ್ಕಿರೋದು ನಮಗಿದು. ಸೊ ಇದಾದ್ಮೇಲೆ ನೆಕ್ಸ್ಟ್ ತ್ರಿಶೂರ್ ಟೋಲು. ಇಲ್ಲೇನು ಕಾರ್ ಲೇನು ಒಂದು VIP lane ಅಂತ ಏನು ಮಾಡಿಲ್ಲಪ್ಪ, ಎಲ್ಲ ಲೈನು ಒಂದೇ ಮಾಡಿಬಿಟ್ಬಿಟ್ಟಿದ್ದಾರೆ. ಈ ಟನಲ್ ಒಳಗಡೆ ಹೋಗೋದೇ ಒಂಥರ ಚಂದ ಮಜಾ ಗುರು. ಇದು ಬಂದಿದ ತಕ್ಷಣ ಆಟೋಮೆಟಿಕ್ ಕೈ ಹೊಂಟೋಗ್ಬಿಡುತ್ತೆ ಫೋನ್ ಕಡೆಗೆ, ಅಷ್ಟು ಖುಷಿ ಆಗುತ್ತೆ. ನನ್ನ ಖುಷಿನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಷ್ಟೇ ವಿಡಿಯೋ ಮಾಡೋದು ಟನಲ್ಗಳು ಬಂದಾಗ. ಹಾಟ್ ಹಾಟ್ ಆಗಿದೆ, ಬಿಸಿ ಇದೆ ಟನಲ್ ಒಳಗಡೆ. ಆಚೆ ಎಲ್ಲ ಒಂದು ಸ್ವಲ್ಪ ಕೋಲ್ಡ್ ಇದ್ರೆ.
ಫ್ಯಾನ್ ಇಲ್ಲ ಅನ್ಸುತ್ತೆ ಇದ್ರಲ್ಲಿ. ಬಾಂಬೆಲೆಲ್ಲ ನೋಡಿರ್ತೀರಲ್ಲ, ಮಧ್ಯ ಮಧ್ಯದಲ್ಲೆಲ್ಲ ಫ್ಯಾನ್ಗಳು ಫಿಟ್ ಮಾಡಿರ್ತಾರೆ. ಸೊ ಇಲ್ಲೇನು ಫ್ಯಾನ್ ಗೀನ್ ಏನು ಕಾಣಿಸ್ತಾ ಇಲ್ಲ. ಟಾಟಾ ಗಾಡಿ ಎಲ್ಲಿ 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 ಅಂತ ಕೇಳ್ತಿದ್ರಲ್ಲ ಗುರು, ನೋಡಿ ಟಾಟಾ ಗಾಡಿ ಬರುತ್ತೆ ಇವಾಗ. ಎಲ್ಲಿ ಇಲ್ಲ ಇಲ್ಲಿ. ನೋಡ್ರಪ್ಪ, ನಮ್ ಟಾಟಾ ಗಾಡಿ ಬಂದು ನೋಡಿದ್ದು ಆಯ್ತು. ನಾನ್ ನೋಡೆ ಒಂದ್ ತಿಂಗಳು ಒಂದೂವರೆ ತಿಂಗಳು ಮೇಲೆ ಆಗೋಯ್ತು ಗಾಡಿ. ಸರಿ ಕಳ್ಸ್ಕೊಡೋಣ ಬನ್ನಿ. ಟಾಟಾ ಗಾಡಿ ಕಳ್ಸ್ಕೊಟ್ಬಿಟ್ಟು ನಾವು ನಮ್ಮ ಪಯಣ ಸ್ಟಾರ್ಟ್ ಮಾಡುವ. ಬೇಜಾರಾಗುತ್ತೆ ಗುರು ಗಾಡಿ ನೋಡಿದ್ರೆ. ಬನ್ನಿ ಹೊರಡು. ಟೈಮ್ ಬಂದು 2 ಗಂಟೆ ಆಗಿದೆ ಇವಾಗ. ಸಿಕ್ಕಾಪಟ್ಟೆ ನಿದ್ದೆ ಬರ್ತಾ ಇದೆ. ನಾಳೆ ಬೇಗ ಹೋದ್ರೂ ಅನ್ಲೋಡ್ ಆಗಲ್ಲ. ಸೊ ನಾಡ್ದು ಬೆಳಿಗ್ಗೆ 3 ಗಂಟೆಗೆ ಬರೋಕೆ ಹೇಳಿರೋದು. ಅದಕ್ಕೆ ಇಲ್ಲೇ ರೆಸ್ಟ್ ಮಾಡಿ ಹೋಗುವಂತ ಪ್ಲಾನ್ ಮಾಡಿ ಕೊಯಂಬತ್ತೂರು ಎಲ್ಲ ಟೋಲ್ಗಳನ್ನು ದಾಟಿ ಹೈವೇಗೆ ಬಂದು ಹೈವೇಲಿ ಒಂದು ಟೋಲ್ ಸಿಕ್ತು. ಸೊ ಅದೇ ಟೋಲ್ ಹತ್ರ ಹಾಕಿ ಮಲ್ಕೊತಾ ಇದ್ದೀನಿ. ಎಲ್ಲ ಗಾಡಿಗಳು ಹಾಕಿದ್ದಾರೆ ಸೈಡ್ಗೆ. ಸೊ ಇಲ್ಲ ಮಲ್ಕೊಳ್ಳೋಣ ಅಂತೇಳಿ ಡಿಸೈಡ್ ಮಾಡಿದ್ದೀನಿ. ಮಲ್ಕೊಂಡಿದ್ದು ಬೆಳಿಗ್ಗೆ ಎದ್ಬಿಟ್ಟು ಹೋಗೋಣ ಆರಾಮಾಗಿ. ಆಮೇಲೆ ಡೀಸೆಲ್ ಕೂಡ ಕಮ್ಮಿ ಇದೆ. ಸೊ ನಿಧಾನಕ್ಕೆ ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಹೋಗೋಣ. ಬೆಳಿಗ್ಗೆ ಸಿಗೋಣ, ಬಾಯ್ ಬಾಯ್. ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಸೊ ರಾತ್ರಿ ಯಾವ ಜಾಗದಲ್ಲಿ ಮಲಗಿದ್ದೆ ಆ ಜಾಗದಿಂದ ಬೆಳಿಗ್ಗೆ 6 ಗಂಟೆಗೆ ಎದ್ದು ಹೊರಟು ಬಂದ್ಬಿಟ್ಟೆ. ಸೊ ಇವಾಗ 7:15 ಆಗಿದೆ ಟೈಮು.
ರಾತ್ರಿ ಚೆನ್ನಾಗಿ ನಿದ್ದೆ ಆಗಿಲ್ಲ. ಯಾಕಪ್ಪ ಅಂದರೆ ಅಕ್ಕಪಕ್ಕ ಗಾಡಿಯವರೆಲ್ಲ ಸ್ವಲ್ಪ ಹಿಂದೆ ಬಿಡಿ ಮುಂದೆ ಬಿಡಿ ಅಂತ ಹೇಳಿ ಎಬ್ರಿಸ್ಬಿಟ್ರು. ಹಾಗಾಗಿ ಬರೀ ಹಿಂದೆ ಮುಂದೆ ಬಿಟ್ಕೊಂಡು ನಿಂತ್ಕೊಳ್ಳೋದೇ ಆಗೋದು ನಮ್ಮದು ಕೆಲಸ ಎಲ್ಲ. ಸರಿ ನಿದ್ದೆ ಆಗಿಲ್ಲ. ಬೇಗ ಹೋಗಿ ರೀಚ್ ಆಗಿದ್ದಿದ್ರು ಏನು ಯೂಸ್ ಇಲ್ಲ. ಅದಕ್ಕೆ ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಅಂತೂ ಇಂತೂ ಕರ್ನಾಟಕಕ್ಕೆ ಬಂದ್ಬಿಟ್ಟು ಬಾರ್ಡ್ರ್ ಹತ್ತತ್ರ ಇದ್ದೀವಿ. ಸೊ ಇಲ್ಲಿಂದ ಹೆಂಗಿದ್ರು ನಮ್ಮ ಕರ್ನಾಟಕ ಬಂಕ್ಗಳೇ ಸಿಗೋದ್ರಿಂದ ಡೀಸೆಲು ಫುಲ್ ಎಂಡಿಗೆ ಬಂದಿದ್ರು ಕೂಡ ಹಂಗೆ ಬಂದೆ ಅದರಲ್ಲೇ. ಸೊ ಮುಂದೆ ಇವಾಗ ಎಲ್ಲಾರ ಬಂಕ್ ಸಿಕ್ಕಿದ್ರೆ ಡೀಸೆಲ್ ಹಾಕ್ಸ್ಕೊಂಡೇ ಹೋಗ್ಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ ಸೆಂಟ್ರಲ್ ಎಲ್ಲಾರ ಗಾಡಿ ನಿಂತ್ಬಿಟ್ರೆ. ನೋಡಿ ನಮ್ಮ ಕರ್ನಾಟಕದ ಗಡಿ ಭಾಗ, ಕರ್ನಾಟಕ ಸುಸ್ವಾಗತ. ಫಸ್ಟ್ನೇ ಟೋಲ್, ಕರ್ನಾಟಕದ ಫಸ್ಟ್ನೇ ಟೋಲ್. ಫಸ್ಟು ಬಂಕ್ ಹುಡುಕ್ಬೇಕು, ಟೋಲಲ್ಲ ಬಂಕ್ ಬೇಕು. ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಸೊ ಟೈಮ್ ಬಂದು 2 ಗಂಟೆ 22 ನಿಮಿಷ ಆಗಿದೆ ಇವಾಗ. ಇವಾಗ ನಡ್ಕೊಂಡು ನಮ್ಮ ಪಾರ್ಕಿಂಗ್ ಹತ್ರ ಹೋಗ್ತಾ ಇದ್ದೀವಿ. ಇಷ್ಟೊತ್ತಿನಲ್ಲಿ ಏನಕ್ಕಪ್ಪ ಅಂದರೆ ಅನ್ಲೋಡ್ ಪಾಯಿಂಟ್ ಇರೋದು JC ರೋಡಲ್ಲಿ. ಸೊ ಇಷ್ಟೊತ್ತಿಗೆ ಹೋದ್ರೇ ಅಲ್ಲೆಲ್ಲ ಅನ್ಲೋಡ್ ಆಗೋದು. ಹಾಗಾಗಿ ಪಾರ್ಟಿ ಫೋನ್ ಮಾಡಿಬಿಟ್ಟು ಕರೆಕ್ಟಾಗಿ 3 ಗಂಟೆಗೆ ಬನ್ನಿ ಅಂತ ಹೇಳಿದ್ರು. ಸೊ ಇವಾಗ 2:15 ಆಗಿರುವ ಕಾರಣ 2:30 ಆಲ್ಮೋಸ್ಟ್ ಇನ್ನು 6 ನಿಮಿಷ ಕಮ್ಮಿ. ಸೊ ಇಲ್ಲಿಂದ ಹೋಗೋಕ್ಕೆ ಅರ್ಧ ಗಂಟೆ ಬೇಕು JC ರೋಡ್ಗೆ ನಮ್ಮ ಮನೆಯಿಂದ, ಅಂದರೆ ಈ ಟೈಮಲ್ಲಿ. ಸೊ ಬೆಳಿಗ್ಗೆ ಟೈಮಲ್ಲೆಲ್ಲ ಆದರೆ 1-1.5 ಅವರು ಎಲ್ಲ ಆಗುತ್ತೆ. ಸೊ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಹೋಗಿ ಬೇಗ ಖಾಲಿ ಮಾಡ್ಕೊಂಬರೋಣ. ಒಂದು 6 ಗಂಟೆ ಅಷ್ಟೇ ಖಾಲಿ ಮಾಡಿಕೊಡ್ತೀವಿ, 3 ಗಂಟೆ ಅಷ್ಟೇ ಬರಬೇಕು ಅಂತ ಹೇಳಿದ್ದಾರೆ. ಸೊ ಬನ್ನಿ ಹೋಗಿ ಬೇಗ ಖಾಲಿ ಮಾಡ್ಕೊಂಬರೋಣ. ಇಲ್ಲೆಲ್ಲ ಮಳೆ ಸಖತ್ತು ಬಿದ್ದೈತೆ ರಾತ್ರಿ ಎಲ್ಲ. ಸೊ ಮಳೆ ಬೇಕು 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 ನೋಡಬೇಕು ಅಂತಿದೆ. ರಾತ್ರಿ ಮಾತ್ರ ಸರಿಯಾಗಿ ಹೋಯ್ತು ಮಳೆ ಇಲ್ಲಿ ಬೆಂಗಳೂರಲ್ಲಿ. ಇಷ್ಟೊತ್ತಿನಲ್ಲೆಲ್ಲ ನಾಯಿಗಳ ಟಾರ್ಚರ್ ನೋಡಿ, ಹೆವಿ ಹೆವಿ ಟಾರ್ಚರು. ಅಷ್ಟೇ.
ಸೊ ಗಾಡಿ ಹತ್ರ ಬಂದ್ಬಿಟ್ಟು ಸ್ವಲ್ಪ ಸ್ಟಾರ್ಟ್ ಮಾಡಿ ನಿಲ್ಸಿದ್ದೀನಿ, ಹೀಟಾಗಲಿ ಅಂತ ಹೇಳ್ಬಿಟ್ಟು. ಅದು ನೆನ್ನೆ ಬಂದಿದ್ದು ಫೋರ್ಸ್ಗೆ ಮುಂದ್ಗಡೆ ಟಾರ್ಪಲ್ಲೆಲ್ಲ ಎದ್ಬಿಟ್ಟೈತೆ, ಹಿಂದಕ್ಕೆ ಮ್ಯಾಟೆಲ್ಲ ನೆಂದಿದೆ. ಅದಕ್ಕೇನಾರು ಅಂತಾರ ಏನೋ ಗೊತ್ತಿಲ್ಲ. ಏನು ನೋಡೋಣ, ಹೋಗಿ ಬನ್ನಿ ಹೊರಡೋಣ. ಅಲ್ಲಿ ರೀಚ್ ಆಗಿದ್ದೀವಿ JC ರೋಡ್ಗೆ. ಹಗ್ಗ ಎಲ್ಲ ಬಿಚ್ಬಿಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ ಅವ್ರು ಬರೋಕ್ಕೆ ಮುಂಚೆನೆ. ಬೇಗ ಬೇಗ ಅನ್ಲೋ ಮಾಡ್ಕೊಬಿಡ್ತಾರೆ ಅಂತ. ಬಟ್ ಅವ್ರು ಏನಂತಾರೆ, ಎಲ್ಲಿ ಅನ್ಲೋ ಮಾಡ್ಕೊತಾರೆ ಅಂತ ಗೊತ್ತಿಲ್ಲ, ಅದಕ್ಕೆ ಸುಮ್ಮನೆ ಇದ್ದೀನಿ. 4 ಗಂಟೆಗೆ ಬಂದು ಓಪನ್ ಮಾಡೋರೆ. ನಾವು ಟಾರ್ಪಲ್ಲೆಲ್ಲ ಬಿಚ್ಚಿ ಬಿಟ್ಬಿಟ್ಟಿದ್ದೀನಿ. ಲೇಬರ್ಗಳಂತೂ ಸುಮಾರು ಜನ ಇದ್ದಾರೆ, ಎಷ್ಟು ಬೇಗ ಖಾಲಿ ಮಾಡ್ತಾರೆ ನೋಡೋಣ. ಬೆಳಿಗ್ಗೆ ಆದರೆ ಸಾಕು ನೋಡಪ್ಪ, ಇವ್ರದ್ದೊಂದು ಟಾರ್ಚರ್ ಇಲ್ಲಿ. ಸೊ ಯಾವ ಗಾಡಿ ಬಂದರೂ ಬಿಡಲ್ಲ, ರೋಸಿಸ್ತಾರೆ. 50-100 ರೂಪಾಯಿ ಟೀ ಕಾಸು, ಆ ಕಾಸು ಈ ಕಾಸು ಮಾಮೂಲು ಕೊಡು ಅಂದ್ಕೊಂಡು. ಎಲ್ಲಿ ಯಾರು ಟಾರ್ಚರ್ ತಪ್ಪರು ಇವ್ರು ಟಾರ್ಚರ್ ಮಾತ್ರ ತಪ್ಪಲ್ಲ. ಅದು ಈ JC ರೋಡಲ್ಲಿ ಅಪ್ಪಪ್ಪ ಬಿಟ್ಬಿಡ್ತಾರ. ಆಲ್ಮೋಸ್ಟ್ ಖಾಲಿ ಆಗ್ತಾ ಬರ್ತಿದೆ. ಚಿಕ್ಕ ಚಿಕ್ಕ ಮ್ಯಾಟ್ಗಳನ್ನೆಲ್ಲ ಎತ್ತಾಕ್ಬಿಟ್ಟಿದ್ದಾರೆ. ಇನ್ನು ದೊಡ್ಡ ದೊಡ್ಡ ಮ್ಯಾಟ್ಗಳಿದ್ದಾವೆ. ಆ ದೊಡ್ಡ ಮ್ಯಾಟ್ಗಳು ನಿಲ್ಸ್ಬಿಟ್ರೆ ಕೆಲಸ ಮುಗೀತು. ಇದೇ ದೊಡ್ಡ ಮ್ಯಾಟು. ಅನ್ಲೋಡೆಲ್ಲ ಪರಿಪೂರ್ಣವಾಗಿ ಕಂಪ್ಲೀಟ್ ಆಗಿದೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, love you all.